ऐसे ही सुवार्थ महास्वामी जी के साथ में देखना है, आप कहीं भी नहीं जाना है।
ಶಶಾಂಕ್ ಶಶಾಂಕ್ ಪಲ್ಲೇದನ್ನುವ ಬಾಲಕ ಇಲ್ಲಿ ಪೊಲೀಸ್ ಓಪಿ ಕಡೆ ಇರುತ್ತಾನೆ.
ओम नमो नारायणाय।
ಅವರ ಪಾಲಕರು ಇಲ್ಲಿ ಪೊಲೀಸ್ ಓಪಿಗೆ ಬರಬೇಕು.
ಪೂಜ್ಯರ ದಿವ್ಯ ಚರಣಗಳಲ್ಲಿ ಕೋಟಿ ಕೋಟಿ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ, ಇನ್ಮುಂದೆ ನಮ್ಮ ಮಂಗಲಮಯ ಸಮಾರಂಭಕ್ಕೆ ಆಗಮಿಸಿರುವ ಮಹಾದಾನಿಗಳಿಗೆ ಮತ್ತು ಸೇವೆಯನ್ನು ಸಲ್ಲಿಸತಕ್ಕಂಥ ಮಹನೀಯರಿಗೆ ಗೌರವ ಸತ್ಕಾರ ನಡೀತಾ ಇದೆ. ರಮೇಶ್ ಬಾಪ್ನಾ, ಸನ್ಮಾನ್ಯ ಶ್ರೀ ಗೌತಮ್ ಬಾಪ್ನಾ, ಮೋಟಾ ವಾಹಿಮಲ್ ಧೋರಾಜಿ, ಹುಬ್ಬಳ್ಳಿ. ದಯವಿಟ್ಟು ಅವರು ವೇದಿಕೆ ಮೇಲೆ ಬರಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ರಮೇಶ್ ಬಾಪ್ನಾ, ಗೌತಮ್ ಬಾಪ್ನಾ, ಮೋತಾ ವಾಗ್ಮಲ್ ಧೋರಾಜಿ, ಹುಬ್ಬಳ್ಳಿ. ಇವರು ಮಹಾದಾನಿಗಳು, ವ್ಯಾಪಾರ ಅಂಗಸಂಸ್ಥೆಗಳನ್ನ ಹೊಂದಿರತಕ್ಕಂಥವರು, ಮಹಾ ಮಹಾಪ್ರಸಾದಕ್ಕಾಗಿ ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮರು.
ಈಗ ಐವತ್ತಾರು.
ಅವರ ಭಕ್ತಿ ಸೇವೆ ಅಭಿನಂದಿಸುವುದು ನಮ್ಮ ಆದ್ಯ ಕರ್ತವ್ಯ. ಆ ದಿಶೆಯಲ್ಲಿ ಆ ಟ್ರಸ್ಟ್ ಕಮಿಟಿಯ ನಮ್ಮ ಸರ್ವ ಸದಸ್ಯರು ಅವರಿಗೆ ಗೌರವ ಸತ್ಕಾರವನ್ನ ಮಾಡ್ತಾ ಇದ್ದಾರೆ. ಸದ್ಗುರು ಸಿದ್ಧಾರೂಢಪ್ಪನವರ, ಸದ್ಗುರು ಗುರುನಾಥಾರೂಢಪ್ಪನವರ ಸಂಪೂರ್ಣ ದಯೆ ಕರುಣೆ.